ಬೆಂಗಳೂರು ದಕ್ಷಿಣಕ್ಕೆ ಸೇರಿಸುವಂತ ಪ್ರಯತ್ನ ಏನಾದರೂ ಆಗಿತ್ತಾ?
ಮೊದಲನೇದಾಗಿ ಇವತ್ತು ಬೆಂಗಳೂರು ದಕ್ಷಿಣದ ವಿಚಾರದಲ್ಲಿ kunigal ತಾಲೂಕನ್ನ ಸೇರಿಸ್ಬೇಕು ಅನ್ನೋದನ್ನು ಯಾವುದೇ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಚರ್ಚೆ ಆಗಿಲ್ಲ. ಯಾರು ಇದ್ರ ಬಗ್ಗೆ ಮಾತನಾಡೂ ಇಲ್ಲ. ನನ್ನ ತಿಳಿದಂಗೆ ಬೆಂಗಳೂರಿ ಕುಣಿಗಲಿನ ಅನಿವಾಸಿಗಳು ಕೆಲವರು ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಅಷ್ಟು ಬಿಟ್ಟರೆ ಇದ್ರ ಬಗ್ಗೆ ಚರ್ಚೆ ಆಗದೆ ಇರೋಂಥ ವಿಚಾರನ ಪ್ರಸ್ತಾಪ ಮಾಡಿಕೊಂಡು ನನ್ನ ಬಗ್ಗೆ ಆರೋಪ ಮಾಡ್ತಿರೋದು ಸರಿ ಇಲ್ಲ ಅನ್ನೋದು ಒಂದು ಕಡೆ ಆದರೆ, ಎರಡನೇದು ಇವತ್ತು kumarswamy ಅವರಿಗೆ ಮತ್ತೊಮ್ಮೆ ಕೇಳ್ತೇನೆ, ಅವರು ಇಪ್ಪತ್ತಿಪ್ಪತ್ತು ಗೌರ್ಮೆಂಟ್ ಇದ್ದಾಗ ಐದು ಟೌನ್ಶಿಪ್ಪನ್ನು ಮಾಡಲಿಕ್ಕೆ ಹೊರಟಿದ್ರಲ್ಲ, ಅವಾಗ ಲೂಟಿ ಮಾಡೋಕ್ಕೆ ಹೋಗಿದ್ರಾ? ಬೆಂಗಳೂರಿಂದ ತೆಗೆದು ರಾಮನಗರ ಸಪ್ರೇಟ್ ಮಾಡೋಕ್ಕೆ ಪ್ರಯ ಜಿಲ್ಲೆ ಮಾಡಿದ್ರಲ್ಲ, ಅವಾಗ ಲೂಟಿ ಮಾಡೋಕ್ಕೆ ಹೋಗಿದ್ರಾ? ಆ ಥರ ಹೇಳಿದ್ರೆ ಏನಾಗುತ್ತೆ, ಏನು ಅನ್ಸುತ್ತೆ ಅವ್ರಿಗೆ? ಅವರು ಏನೋ ಒಂದು ಚಿಂತನೆಯಲ್ಲಿ ಹೊರಟಿರ್ತಾರೆ, ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಅನ್ಕೋಬೋದೇ ಹೊರತು ಈ ರೀತಿ ಪ್ರತಿಯೊಂದಕ್ಕೂ ಎಲ್ಲರನ್ನೂ ಯಾರು ಅವ್ರ ಕುಟುಂಬನ ವಿರೋಧ ಮಾಡ್ತಾರೆ, ರಾಜಕೀಯದಲ್ಲಿ ಬೆಳಿಬಾರ್ದು, ವಿರೋಧ ಮಾಡಬೇಕು, ಟೀಕೆಗಳು ಮಾಡಬೇಕು, ಆರೋಪ ಮಾಡಬೇಕು. ನಾನು kunigal ತಾಲೂಕಿನ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಿಸುವಂಥ ವಿಚಾರದಲ್ಲಿ ಈಗಿನ ಮಾತಾ ಈಗ ಈಗ ಅದು ಅಪ್ರಸ್ತುತ. ಅಂಥ ಸಂದರ್ಭದಲ್ಲಿ ಚರ್ಚೆ ಮಾಡಿ ಜನರ ಜೊತೆ ನಮ್ಮ ತಾಲೂಕಿನ ಜನಾಭಿಪ್ರಾಯವನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರದ ಜೊತೆ ನಾನು ಚರ್ಚೆ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನು
ಈಗ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ ಸರ್. ಈಗ ಬೆಂಗಳೂರು ಲೋಕ ಗ್ರಾಮಾಂತರ ಕೂಡ ಬಹುತೇಕವಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಸೇರಿಸ್ಕೊಂಡ್ರೆ ತಮ್ಮ ಅವಶ್ಯಕತೆ ಅಂತ.
ಇಲ್ಲೊಂದು ಸೂಕ್ಷ್ಮವಾದ ವಿಚಾರ ನೀವು ತಿಳ್ಕೋಬೇಕು. ಕುಣಿಗಲ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಸೇರಿಸಿದವ್ರು ಯಾರು? ಅವತ್ತಿನ ದಿನ ಯಾರು ಅಧಿಕಾರದಲ್ಲಿದ್ದರು, ಯಾರು ಸೇರಿಸಿದ್ರು ಅನ್ನೋದನ್ನು ಮಾಧ್ಯಮ ಮಿತ್ರರು ನೀವು ಅದನ್ನು ಅವಲೋಕನ ಮಾಡಬೇಕು. ಇದೆಯಾ
ಇನ್ನೊಂದು ಸರ್, ಬೆಂಗಳೂರು ಗುಂಡಿಗಳ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ.
ರೀ? ನಾನು ಇವತ್ತು ಹೇಳ್ತೇನೆ, ಯಾವುದೇ ಒಂದು ರೋಡು ಐದು ವರ್ಷ ಇರಬೇಕು ರೀ. ಬಿ ಜೆ ಪಿ ಸರ್ಕಾರದವರು ನಾಲ್ಕು ವರ್ಷ ಅವರ ಆಡಳಿತದ ದುರ್ವ್ಯವಸ್ಥೆ ಇವತ್ತು ನಾವು ನೋಡ್ತಿರೋಂಥ ಭಾಗ್ಯ ಇದು. ಪಾಟ್ಹೋಲ್ಸ್ ಭಾಗ್ಯ ಬಿ ಜೆ ಪಿಯವರ ಕೊಟ್ಟಂಥ ಭಾಗ್ಯ ಇದು, ಅವರ ನಿರ್ವಹಣಾ ವ್ಯವಸ್ಥೆಯ ಕೂಸಿದು. ಇವತ್ತು ಮಳೆ ಬಂದಂಥ ಸಂದರ್ಭದಲ್ಲಿ ಸಬ್ಸ್ಟ್ಯಾಂಡರ್ಡ್ ರೋಡ್ಸ್ಗಳಲ್ಲಿ ಪಾಟ್ಹೋಲ್ಸ್ ಆಗೋದು ಸಹಜ. ಅದು ನಮಗೆ ಸಿಕ್ಕಿರೋಂಥ ಅವಕಾಶ ಸುಮಾರು ಎರಡು ವರ್ಷದಲ್ಲಿ ಅವರು ಹಿಂದೆ ನಾಲ್ಕು ವರ್ಷದಿಂದ ಮಾಡಿರೋಂಥ ರೋಡ್ಗಳಲ್ಲೇ ಪಾಟ್ಹೋಲ್ಸ್ ಕಾಣಿಸ್ತಾ ಇರೋದು.
ಸೊ ಅದನ್ನು ಸರಿಪಡಿಸಲಿಕ್ಕೆ ಸರ್ಕಾರ ಎಡಬಿಡದೆ ವಾರ್ ಫುಟಿಂಗಲ್ಲಿ ಮಾಡ್ತಾ ಇದ್ದಾರೆ. ಕೆ ಆಲ್ಮೋಸ್ಟ್ ಇವಾಗ ಎಪ್ಪತ್ತು ಪರ್ಸೆಂಟ್ ಪಾಟ್ಹೋಲ್ಸ್ಗಳು ಮುಚ್ಚಿದ್ದಾರೆ. ಪ್ರತಿ ಬಾರಿ ಅವ್ರಿಗೆ ಸಿಕ್ಕಂಥ ಅವಕಾಶಗಳನ್ನು ಸರಿಯಾಗಿ ನಿರ್ವಹಿಸದೆ ಇವತ್ತು ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ವಿರೋಧ ಮಾಡಬೇಕು ಅಂತ ವಿರೋಧ ಮಾಡೋದನ್ನು ಬಿ ಜೆ ಪಿಯವ್ರು ಬಿಟ್ಟರೆ ಯಾವತ್ತು ಕಾರ್ಯರೂಪಕ್ಕೆ ಯಾವುದೇ ಒಂದು ನಿರ್ವಹಣಾ ವ್ಯವಸ್ಥೆನ ಪರಿಪೂರ್ಣತೆಯಲ್ಲಿ ಮಾಡಿಲ್ಲ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಟೌನ್ಶಿಪ್ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಮೇಲೂ ಸಾಕಷ್ಟು ಆರೋಪ ಮಾಡ್ತಾ ಇದ್ದಾರೆ kumarswamy ಅವರು.
ಈಗ ಇಪ್ಪತ್ತಿಪ್ಪತ್ತು ಗೌರ್ಮೆಂಟ್ ಇದೆ, ಟ್ವೆಂಟಿ ಟ್ವೆಂಟಿ ಗೌರ್ಮೆಂಟ್ ಇತ್ತಲ್ಲ, ಆವಾಗ ಚೀಫ್ ಮಿನಿಸ್ಟ್ರು kumarswamy ಅವರಿದ್ದರು. ಆಗ ಐದು ಟೌನ್ಶಿಪ್ ಮಾತಾಡಿದ್ರು, ನಂದಗುಡಿ, ದೇವನಹಳ್ಳಿ, ಆನೇಕಲ್ಲು, ಬಿಡದಿ ಟೌನ್ಶಿಪ್ಪಲ್ಲಿ ಮಾತಾಡಿದಾಗ ಅವರು ಚಿಂತನೆ ಸರಿ ಇತ್ತೆ. ಬ್ಯಾಂಗ್ಳೂರ್ನ ಡಿಕಂಜೆಸ್ಟ್ ಮಾಡ್ತೀನಿ ನಾನು, ಐದು ಟೌನ್ಶಿಪ್ ಮಾಡ್ಕೊಂಡು ಎಲ್ಲ ರೀತಿಯಲ್ಲೂ ಬೆಳವಣಿಗೆ ಮಾಡ್ತೀನಿ, ರೈತರಿಗೆ ಉದ್ಧಾರ ಮಾಡ್ತೀನಿ ಅಂತ ಹೇಳಿಕೆಗಳನ್ನು ಹಾಕ್ಕೊಡ್ತಿದ್ದಾಗ ಅವ್ರು ಮಾಡ್ತಿದ್ದಂಥ ಚಿಂತನೆ ಯೋಚನೆ ಎಲ್ಲ ಸರಿ ಪವಿತ್ರವಾಗಿತ್ತು. ಇವತ್ತು ಅದೇ ಕೆಲಸವನ್ನು ಮುಂದುವರಿಸುವಂಥ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿದ್ರೆ ಅಪವಿತ್ರ, ಎಲ್ಲ ಕೆಟ್ಟದು. ಇವರೆಲ್ಲ ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತು ಪಾವಗಡನ ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಸೋಲಾರ್ ಪಾರ್ಕ್ ಮಾಡಿದ್ರು. ಆಯಿತು, ಸ್ಪಿರಿಚುವಲ್ ವೇಲ್ ಬನ್ನಿ, ಆಧ್ಯಾತ್ಮಿಕವಾಗಿ ಇವತ್ತು ಗಂಗಾ ಆರತಿನ ಯಾಕೆ ನಾವೆಲ್ಲ ಹೋಗಿ ಅಲ್ಲಿ ಕೈಲಾ ಇದು ನಾರ್ತ್ ಇಂಡಿಯಾಗೆ ಹೋಗ್ಬೇಕು ಅಂತ ಹೇಳಿ ಇವತ್ತು ಕು ಕಾವೇರಿ ನದಿ ಜೀವನಾಡಿ ಬದುಕಿಗೆ ಕಾವೇರಿ ಕರ್ನಾಟಕ ರಾಜ್ಯದ ಜನತೆ ಮುಂದೆ ಕಾವೇರಿ ಆರತಿ ಮಾಡಿದ್ರಲ್ಲ, ಅದ್ಯಾಕೆ ಇವ್ರ ಕಾಲದಲ್ಲಿ ಮಾಡೋಕ್ಕಾಗಲಿಲ್ಲ?
ಅವ್ರು ಆರೋಪ ಮಾಡ್ತಾ ಇರೋದು ಅದು ರೈತರ ಭೂಮಿ, ಯಾರ್ಯಾರಿಗೂ ಇನ್ನೂರು ಎಕರೆ ಮುನ್ನೂರು ಎಕರೆ ಕೊಡ್ತಾ ಇರೋದು ಸರಿನಾ ಅಂತ ಕೇಳ್ತಾ ಇದ್ದಾರೆ kumarswamy ಅವರು.
ಅದೇ ಇವಾಗ ಯಾವುದೇ ಅಭಿವೃದ್ಧಿ ಆಗಬೇಕಾದ್ರೆ ಭೂಮಿಯ ಬಳಕೆ ಭಾಳಷ್ಟು ಮುಖ್ಯ. ನೀವೆಲ್ಲ ಹೇಳ್ದಂಗೆ ಯಾವ ರೀತಿ ಅಭಿವೃದ್ಧಿಯ ದಿಕ್ಕಿನಲ್ಲಿ ಭಾಳಷ್ಟು ಸೂಕ್ಷ್ಮವಾಗಿ ಭೂಮಿಗಳನ್ನು ಬಳಕೆ ಆಗಬೇಕು ಅನ್ನೋದು ಕರೆಕ್ಟ್ ಇದೆ. ಇವತ್ತು ರೈತರಿಗೆ ಏನಾದರೂ ಭೂಮಿ ನಾವು ಪಡ್ಕೊಳ್ಳೋಂಥ ಸಂದರ್ಭದಲ್ಲಿ ಯಾವ ರೀತಿ ಕಾಂಪನ್ಸೇಷನ್ ಕೊಡ್ತೀರ ಅನ್ನೋದು ಭಾಳ ಮುಖ್ಯವಾದಂಥ ಅಂಶ. ನಾನು ಇವತ್ತು ಅದನ್ನು ಚಾಲೆಂಜ್ ಮಾಡ್ತೇನೆ. ನಮ್ಮ ಸರ್ಕಾರದಲ್ಲಿ ಆ ರೈತರಿಗೆ ಕೊಡ್ತಾ ಇರೋಂಥ ಕಾಂಪನ್ಸೇಷನ್ನು ಇಡೀ ರಾಜ್ಯದಲ್ಲೇ ಇಲ್ಲ, ಇಡೀ ರಾಷ್ಟ್ರದಲ್ಲೇ ಇಲ್ಲ. ಇವತ್ತಿನ ದಿನ ಎಪ್ಪತ್ತೈದು ಪರ್ಸೆಂಟ್ ರೈತರುಗಳು ಸೈನ್ ಮಾಡಿದ್ರೆ ಯಾವ ರೀತಿಲಿ ಬೇಕಾದ್ರೆ ಭೂಮಿಯ ಬಳಕೆ ಮಾಡ್ಕೋಬೋದು ಅನ್ನೋದೊಂದು ಕಾನೂನಿದೆ. ಆ ಕಾನೂನಿನ ಚೌಕಟ್ಟಲ್ಲಿ ಕೆಲಸ ಮಾಡೋದ್ರಲ್ಲಿ ಅಭಿವೃದ್ಧಿಯ ದಿಕ್ಕಿನಲ್ಲಿ ತೆಗೆದುಕೊಂಡೋಗಿ ಇವತ್ತು ರೈತರ ಮಕ್ಕಳಿಗೆ ಕೆಲಸ ಕೊಡಿಸೋಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇಂಡಸ್ಟ್ರಿಗಳನ್ನ ಅವ್ರಿಗೆ ಜಾಗಗಳು ಕೇಳ್ತಾ ಇರೋಂಥ ಸಂದರ್ಭದಲ್ಲಿ ಜಾಗ ಕೊಡಬೇಕಾದ್ರೆ ಕೆಲವು ತ್ಯಾಗವನ್ನು ಮಾಡಬೇಕಾಗತ್ತೆ. ಆ ತ್ಯಾಗದ ಒಂದು ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಕಾಂಪನ್ಸೇಷನ್ ಕೊಡ್ತೀವಿ ಅದು ಬಹು ಮುಖ್ಯವಾದಂಥ ಅಂಶ. ಇವತ್ತು ನನ್ನ ಕಂಡಂತೆ ಅಲ್ಲಿ ಸುಮಾರು ಎರಡು ಕೋಟಿಯಿಂದ ಮೂರು ಕೋಟಿ ರೂಪಾಯಿನ ಕಾಂಪನ್ಸೇಷನ್ ಕೊಡ್ತಿರೋದು ಒಂದು ದೊಡ್ಡ ಕಾಂಪನ್ಸೇಷನ್ ಅಂತ ನಾನು ಭಾವಿಸ್ತೇನೆ. ಅದಕ್ಕೇನಾದ್ರು ಕಡಿಮೆ ಅನಿಸಿದ್ರೆ ರೈತರು ಬಂದು ಸರ್ಕಾರದ ಜೊತೆ ಮಾತನಾಡ್ತಾರೆ. ಇವರು ರೈತರನ್ನ ಒಕ್ಲು ಹಿಡಿದೇಳಿಸಿ ಅವ್ರನ್ನ ಎಲ್ಲ ರೀತಿಯಲ್ಲೂ ಭಾವನಾತ್ಮಕವಾಗಿ ಸರ್ಕಾರದ ವಿರುದ್ಧ ಪ್ರ ಎತ್ಕಟ್ಟಂಥ ಪ್ರಯತ್ನ ಮಾಡ್ತಾ ಇರೋದು ಸರಿ ಇಲ್ಲ.
ಸರ್, ಆಮೇಲೆ ಡಿ ಕೆ ಶಿವಕುಮಾರ್ ಅವರನ್ನ ಜೈಲಿಗೆ ಹಾಕ್ತಕ್ಕಂಥ ದಿನಗಳ ಹತ್ರ ಇಲ್ಲ ಅಂತ kumarswamy ಅವರು ಹೇಳಿದ್ದಾರೆ.
ಮಾನ್ಯ kumarswamy ಅವರು ನಿನ್ನೆ ದೆಹಲಿಲಿ ಪ್ರೆಸ್ ಮೀಟ್ ಮಾಡೋಂಥ ಸಂದರ್ಭದಲ್ಲಿ ಬಿಡದಿ ಟೌನ್ಶಿಪ್ಪಿನ ಬಗ್ಗೆ ಪ್ರಸ್ತಾಪ ಮಾಡೋಂಥ ಸಂದರ್ಭದಲ್ಲಿ kunigal ತಾಲೂಕನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಿಸುವಂಥ ವ್ಯಾಪ್ತಿಗೆ ಸೇರಿಸುವಂಥ ಒಂದು ಪ್ರಯತ್ನವನ್ನು ಮಾಡೋಂಥದ್ದನ್ನು ಡಾಕ್ಟರ್ rangnath ಅವರು ಮಾಡ್ತಾ ಲೂಟಿ ಮಾಡಿದ್ದಾರೆ ಅನ್ನೋ ಒಂದು ಅಪ್ ಅಪಾದನೆಯನ್ನು ಆರೋಪವನ್ನು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ನಾನೊಬ್ಬ ಡಾಕ್ಟರ್ ದೊಡ್ಡಯ್ಯನವ್ರ ಮಗ, ಮಧ್ಯಮ ಕುಟುಂಬ ವರ್ಗದಿಂದ ಬಂದಿರೋಂಥ ನಾನು kunigal ತಾಲೂಕಿನ ಜನ್ಮವನ್ನು ಕೊಟ್ಟು ಇವತ್ತು ರಾಜಕೀಯದ ಜನ್ಮವನ್ನು ಕೊಟ್ಟಿರೋಂಥ kunigal ತಾಲೂಕಿನ ಮತದಾರರ ಆಸೆ ತಕ್ಕಂತೆ ಬಡವರ ದೀನದಲಿತರ ಒಂದು ಬದುಕಿಗೆ ಸಹಕಾರ ಆಗುವಂತೆ ಒಬ್ಬ ವೈದ್ಯನಾಗಿ, ಒಬ್ಬ ಮಾನವನಾಗಿ, ಮನುಷ್ಯನ ಗುಣಗಳಾಗಿ, ವೈದ್ಯನ ಗುಣಗಳಲ್ಲಿ ನಡೀತಾ ಇದ್ದೇನೆ. ಈ ಆರೋಪ ನನಗೆ ಭಾಳ ಬೇಸರ ಆಯಿತು. ಇವತ್ತು ಅವ್ರ ಮನೇಲಿ ಏನೇ ವಿಚಾರಗಳು ಮಾಡಿದ್ರೂ ಸಹ ಯಾವುದೇ ಒಂದು ವ್ಯವಸ್ಥೆಯ ಬದಲಾವಣೆಗಳನ್ನು ನೀವು ನೋಡಿದ್ದೀರಿ, ಅದನ್ನು ಮಾಡಿದ್ರೆ ಎಲ್ಲದೂ ಒಳ್ಳೆಯದೇ. ಇವತ್ತು ಬೇರೆ ಮಕ್ಕಳುಗಳನ್ನ ಬಗ್ಗೆ ಅಷ್ಟು ಹಗುರವಾಗಿ ಆರೋಪ ಮಾಡೋಂಥದ್ದು, ಲೂಟನ್ನು ಒಂದು ಪದ ಬಳಕೆ ಮಾಡಿ ಮಾಡಿರೋಂಥದ್ದು ಸರಿಯಲ್ಲ ಅನ್ನೋ ವಿಚಾರಕ್ಕೆ ನಾನು ನಿಮ್ಮ ಮೂಲಕ ಅವ್ರಿಗೆ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅವರು ಅವರಷ್ಟು ಅನುಭವ ಇಲ್ಲ. ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದವರು. ಅವರು ಮುಖ್ಯಮಂತ್ರಿ ಕೆಳಗಡೆ ನಾನೊಬ್ಬ ಶಾಸಕನಾಗಿದ್ದೆ. ನಾನು ಅಪಾರವಾದಂಥ ಗೌರವ ಇಟ್ಕೊಂಡಿದ್ದಂಥ ಸಂದರ್ಭದಲ್ಲಿ ಇವತ್ತು ಕಾಮಾಲೆ ಕಣ್ಣಿನಲ್ಲಿ ನೋಡ್ಕೊಂಡು ಲೂಟಿ ಅನ್ನೋ ಪದವನ್ನು ಬಳಕೆ ಮಾಡಿ ನನಗೆ ನೋವನ್ನುಂಟು ಮಾಡಿರೋಂಥದ್ದನ್ನು, ಭಾಳ ಬೇಸರ ತಂದಿರೋಂಥದ್ದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೇನೆ. ಇವತ್ತು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅವರ ಮಾತುಗಳು, ನಡವಳಿಕೆಗಳು ಈಗಿನ ಈ ನಡುವೆ ಅಸ್ಥಿರತೆ ಮತ್ತು ಹತಾಶೆಯ ಮನೋಭಾವನೆ ಕಾಣಿಸ್ತಾ ಇದೆ. ಇವತ್ತು ನಮ್ಮ ನಾಯಕರಾಗಿದ್ದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಪ್ರಬಲವಾಗಿ ಇಡೀ ರಾಜ್ಯದಲ್ಲೇ ಹಳೆ ಮೈಸೂರು ಜೊತೆಗೆ ಸೇರಿ ಇವತ್ತು ಅಭಿವೃದ್ಧಿಯ ಒಂದು ಪಥದಲ್ಲಿ ತೆಗೆದುಕೊಂಡು ಹೋಗ್ತಿರೋದನ್ನು ಅವ್ರ ಬೆಳವಣಿಗೆಯನ್ನು ನೋಡಿ ಅವರು ಸಹಿಸದೆ ಹತಾಶೆ ಮನೋಭಾವದಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದೇ ಇವತ್ತೇನಾರ ಇದೇ ಕೆಲಸ ಏನು ಇವತ್ತಿನ ದಿನ ಬಿಡದಿಲಿ ಟೌನ್ಶಿಪ್ಪಲ್ಲಿ ಮಾತನಾಡ್ತಾವ್ರಲ್ಲ, ಅದು ಅವ್ರ ಸಂದರ್ಭದಲ್ಲಿ ಶುರುವಾದಂಥ ಕೆಲಸ ಅವ್ರು ಮಾಡ್ತಿರ್ಬೇಕಾದ್ರೆ ಪಾವನ ಪವಿತ್ರವಾಗಿತ್ತಂತೆ. ಇವತ್ತು ಅದೇ ಕೆಲಸವನ್ನು ನಮ್ಮ ಉಪ ಮುಖ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಮುಂದುವರ್ಸೋಂಥ ಕೆಲಸ ಮಾಡಿದ್ರೆ ಮಾತ್ರ ಅಪವಿತ್ರವಾಗಿದೆ. ಇದು ನಿಮಗೆ ನಾನು ಕೇಳೋಂಥ ಪ್ರಶ್ನೆ, ತಾನು ಮಾಡಿದ್ರೆ ಶ್ರೇಷ್ಠ, ಪರರು ಮಾಡಿದ್ರೆ ನಿಕೃಷ್ಟ ಅನ್ನೋ ಒಂದು ವ್ಯವಸ್ಥೆ ನಿಮ್ಮ ಚಿಂತನೆ ಆಗಿರೋಂಥದ್ದು.
ನಾನು ಮತ್ತೊಮ್ಮೆ ಇವತ್ತು ಈ ಒಂದು ತಮಗೆ ನಿಮ್ಮ ಸ್ಟೇಚರ್ಗಲ್ಲ ಈ ಮಾತುಗಳು. ನೀವು ಇವತ್ತಿನ ದಿನ Karnataka ರಾಜ್ಯಕ್ಕೆ ಮಂತ್ರಿಗಳಾಗಿ ಘನವೆತ್ತಂಥ ಕೇಂದ್ರ ಸರ್ಕಾರಕ್ಕೆ ಭಾಳಷ್ಟು ಜನ ಯುವಕರು ಉದ್ಯೋಗವನ್ನು ಸೃಷ್ಟಿ ಮಾಡೋಂಥ ಒಂದು ಬಯಕೆಯಲ್ಲಿದ್ದಾರೆ. ನೀವೇ ಹೇಳಿಕೆ ಕೊಟ್ಟಿದ್ದೀರಿ ನಿರುದ್ಯೋಗನ ನಿವಾರಣೆ ಮಾಡ್ತೀನಿ ಅಂತ, ಅದ್ರ ಬಗ್ಗೆ ಚಿಂತನೆ ಮಾಡಿ. ರೈತರ ಬಗ್ಗೆ ಆಲೋಚನೆ ಮಾಡ್ತೀನಿ ಅಂತೀರ, ರೈತರ ಬಗ್ಗೆ ಆಲೋಚನೆ ಮಾಡಿ. ರೈತರು ಕೇಳ್ತಿರೋಂಥದ್ದು ಇವತ್ತು ಉದ್ಯೋಗ. ಅವ್ರ ಮಕ್ಕಳಿಗೆ ಹೆಣ್ಮಕ್ಳು ಹೆಣ್ಗಳು ಸಿಗ್ತಾ ಇಲ್ಲ, ನಮ್ಮ ತಾಲೂಕಲ್ಲಿ ಹೆಣ್ಗಳು ಸಿಗ್ತಾ ಇಲ್ಲ, ಯಾದಗಿರಿಲಿ ಕರ್ಕೊಂಡ್ಬರ್ತಾ ಇದ್ದೀವಿ. ಅದಕ್ಕೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಇವತ್ತು ನಾವು ನೀವು ಸೇರ್ಕೊಂಡು ಎಲ್ಲ ರೀತಿಯಲ್ಲೂ ಪ್ರಯತ್ನವನ್ನು ಮಾಡೋಣ. ಸುಮ್ಮನೆ ನಿಮ್ಮ ವಿಚಾರಗಳಲ್ಲಿ ವಿರೋಧ ಮಾಡೋರಿಗೆಲ್ಲದಕ್ಕೂ ಎಲ್ಲ ವಿಚಾರದಲ್ಲೂ ತೇಜೋವಧೆ ಮಾಡೋದು, ಡಿಮಾರಲೈಸ್ ಮಾಡೋದು, ಟೀಕೆ ಮಾಡೋದು, ಇದು ನಿಮ್ಮ ಘನತೆಗೆ ಸರಿಯಿಲ್ಲ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಅದೇನೋ ವಚನ ಇದೆಯಲ್ಲ, ಕಲಬೇಡ ಕುಲಬೇಡ, ಹುಸಿಯ ನುಡಿಯಬೇಡ ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇವತ್ತೇನು ತನ್ನನ್ನು ಬಣಿಸಬೇಡ, ಇದೇ ಬಹಿರಂಗ ಶುದ್ಧಿ ಅಂತರಂಗ ಶುದ್ಧಿ ಅನ್ನೋದೊಂದು ವಚನ ಇದೆ. ಅದನ್ನು ಅಳವಡಿಸ್ಕೊಂಡು ನಾವೆಲ್ಲ ಬದುಕೋಣ. ನನಗೆ ಭಾಳ ಬೇಸರ ಆಗಿದ್ದ ಮಾತನ್ನು ಇವತ್ತು ನಾನು ಜನರಿಗೆ, kunigal ತಾಲೂಕಿನ ಮತದಾರರ ಬಂಧುಗಳಿಗೆ ಭಾಳಷ್ಟು ಜಾಣರಿದ್ದಾರೆ. ಹೌದು, ಲೂಟಿ ಮಾಡಿದ್ದೀನಿ ಅಂತ ಹೇಳ್ತೀರಲ್ಲ, ಅವರ ಪ್ರೀತಿನ ಲೂಟಿ ಮಾಡಿದ್ದೇನೆ, ಅವರ ವಿಶ್ವಾಸವನ್ನು ಲೂಟಿ ಮಾಡಿದ್ದೇನೆ. ಆದರೆ ನಿಮ್ಮ ಚಿಂತನೆಯಲ್ಲಿರೋಂಥ ಲೂಟಿನ ನನಗೆ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಇವತ್ತು ನೀವು ಹಲವಾರು ಬಾರಿ ನಿಮ್ಮ ಮಾತುಗಳು, ನಿಮ್ಮ ನಡವಳಿಕೆ ಭಾಳ ವಿರುದ್ಧವಾಗಿದೆ. ನಾನು ತಿಳಿದಂಗೆ ನಿಮ್ಮಿಂದ ನಾವು ಅಪೇಕ್ಷೆ ಪಡೋಂಥದ್ದು ಏನು ಅಂತಂದರೆ, ಯಾವ ರೀತಿ ನಡ್ಕೋಬೇಕು ಅನ್ನೋ ರೀತಿ ನಿಮ್ಮ ಜೀವನ ಮಾದರಿ ಆಗಿರಬೇಕು, ನಿಮ್ಮ ಮಾತುಗಳು ಮಾದರಿ ಆಗಬೇಕು. ಆದರೆ ಯಾವ ರೀತಿ ನಡ್ಕೋಬಾರ್ದು ಅನ್ನೋ ರೀತಿಯಲ್ಲಿ ನೀವು ಹೋಗ್ತಾ ಇದ್ದೀರಿ. ದಯವಿಟ್ಟು ಈ ಥರ ಪದ ಬಳಕೆಗಳನ್ನು ಮಾತನಾಡಿ ನಮ್ಮಂಥ ಯುವಕರಿಗೆ ನೋವು ಮಾಡೋಂಥದ್ದನ್ನು, ತೇಜೋವಧೆ ಮಾಡೋದನ್ನು ನಿಲ್ಲಿಸಿ. ಏನಾದ್ರು ಇದ್ದರೆ ನೀವು ಪ್ರೂಫ್ ತೋರಿಸಿ, ಎವಿಡೆನ್ಸ್ ತೋರಿಸಿ. ಅದು ಬಿಟ್ಟು ಈ ಥರ kunigal ತಾಲೂಕಿನ ಅಭಿವೃದ್ಧಿಗೋಸ್ಕರ ಕೆಲವು ಚಿಂತನೆ ಮಾಡಬೇಕಾಗಿದೆ. ನೀವು ಬನ್ನಿ, ನಮಗೆ ಇಂದಿನ ಒಂದು ಏನು ಲಿಂಕ್ ಕೆನಾಲ್ಗೆ ಅವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಜಲಸಂಪನ್ಮೂಲ ಮಂತ್ರಿಗಳಾಗಿದ್ದಾಗ, ನೀವು ಮುಖ್ಯಮಂತ್ರಿಗಳಾಗಿದ್ದಾಗ ಏನು ಅನುಮೋದನೆ ಆದಂಥ ಲಿಂಕ್ ಕೆನಾಲನ್ನು ಬಿ ಜೆ ಪಿಯವ್ರನ್ನ ತಡೆ ಹಿಡಿದ್ರು. ಅವತ್ತು ನೀವು ಒಂದು ಮಾತಾಡಲಿಲ್ಲ. ಇವತ್ತು ಮತ್ತೊಮ್ಮೆ congress ಸರ್ಕಾರ ಬಂದಾದಮೇಲೆ ಒಂದು ಸಾವಿರ ಕೋಟಿ ಅನುದಾನ ಕೊಟ್ಟು kunigal ತಾಲೂಕಿಗೆ ಲಿಂಕ್ ಕೆನಾಲ್ ತಂದು ಇಪ್ಪತ್ತೈದು ವರ್ಷದಿಂದ ಅನ್ಯಾಯವನ್ನು ಸರಿಪಡಿಸ್ಬೇಕಂತ ಪ್ರಯತ್ನ ಮಾಡೋದ್ರಲ್ಲಿ ನೀವು ಒಂದು ಹೇಳಿಕೆಯೂ ಕೊಟ್ಟಿಲ್ಲ.
ಬಂದು ನನಗೂ ಸಹಕಾರ ಕೊಟ್ಟಿಲ್ಲ. kunigal ತಾಲೂಕಿಗೆ ನೀವು ಸಂಸದರಾಗಿದ್ರಿ, ಮಾನ್ಯ ಗೌರವಾನ್ವಿತ ಮಾಜಿ ಪ್ರಧಾನಿ ಮಂತ್ರಿಗಳಾದಂಥ ದೇವೇಗೌಡರು ಸಹ ಸಂಸದರಾಗಿದ್ದರು. ಇವತ್ತಿನ ದಿನ ನಿಮ್ಮ ಭಾವರು ಸಹ ಸಂಸದರಾಗಿದ್ದಾರೆ. ಯಾರೂ ಸಹ ನನ್ನ ಜೊತೆ ಕೈ ಜೋಡಿಸಿ ಲಿಂಕ್ ಕೆನಲ್ ತರೋಂಥದ್ದು ಪ್ರಯತ್ನಕ್ಕೆ ನೀವು ಶಕ್ತಿ ಕೊಟ್ಟಿಲ್ಲ. ಇವತ್ತು ನನ್ನಂಥವ್ರಿಗೆ, ನಾನು ಡಾಕ್ಟರ್ ದೊಡ್ಡಯ್ಯನವ್ರ ಮಗ, ನಾನು ನನಗೆ ಗೊತ್ತಿರೋದು ನನ್ನ ಕೈಲಿರೋಂಥ ಕಷ್ಟಪಟ್ಟು ಕೆಲಸ ಮಾಡೋಂಥ ಚಿಂತನೆಯಲ್ಲಿದ್ದೀನಿ ನಾನು. ಬೆಳಗ್ಗೆಯಿಂದ ರಾತ್ರಿ ನನ್ನ ಕೈಲಿ ಎಷ್ಟು ಅವಕಾಶಗಳಿದೆಯೋ, ನನ್ನ ಕೈಲಿ ಎಷ್ಟು ನನ್ನ ಶಕ್ತಿ ಇದೆಯೋ ಆ ದಿಕ್ಕಿನಲ್ಲಿ ಪ್ರತಿದಿನ ಪ್ರತಿ ಗಂಟೆ ಕೆಲಸ ಮಾಡ್ತಿದ್ದೀನಿ ನನ್ನ ತಾಲೂಕಿನ ಜನಕ್ಕೋಸ್ಕರ. ನೀವು ಇಂಥ ಯುವಕರಿಗೆಲ್ಲ ಈ ರೀತಿ ಹೇಳಿಕೆಗಳು ಕೊಟ್ಟು ಈ ರೀತಿ ನೋವು ಮಾಡೋಂಥ ಕೆಲಸಗಳನ್ನು ಹಗುರವಾಗಿ ಮಾತಾಡೋಂಥದ್ದನ್ನು ನಿಲ್ಲಿಸಬೇಕು ಅನ್ನೋದಕ್ಕೋಸ್ಕರ ನಾನು ಇವತ್ತು ಈ ಒಂದು ಮಾಧ್ಯಮದ ಮೂಲಕ ನಿಮಗೆ ತಿಳಿ ಹೇಳ್ತಿದ್ದೀನಿ. ನಾನು ನಿಮ್ಮಷ್ಟು ದೊಡ್ಡವರಲ್ಲ. ನಾನು ನಿಮ್ಮಿಂದ ಏನು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ನಿಮ್ಮ ಅನುಭವ, ನಿಮ್ಮ ವಯಸ್ಸು, ನಿಮ್ಮ ಒಂದು ಅಧಿಕಾರದ ಅನು ಒಂದು ವ್ಯವಸ್ಥೆ ಎಲ್ಲ ರೀತಿಲೂ ಪ್ರೋತ್ಸಾಹಿಸಂಗೆ ಇರಬೇಕು ನಮ್ಮಂಥವ್ರನ್ನ. ಅದ್ಬಿಟ್ಟು ಎಲ್ಲನೂ ಕಾಮಾಲೆ ಕಣ್ಣಲ್ಲಿ ನೋಡಬೇಕು ಅಂತೇಳಿ ನಿಮ್ಮ ಮಾತುಗಳನ್ನು ಮಾತಾಡ್ತೀನಿ ಅಂತ ಮಾತಾಡೋಕೆ ಹೋಗ್ಬಿಡಿ. ಬೇಕಾದ್ರೆ ನಾನು ರಾಜಕೀಯ ಬಿಡ್ತೇನೆ, ಈ ಒಂದು ಪದ ಬಳಕೆಯ ಆರೋಪಗಳನ್ನು ತೆಗೆದುಕೊಳ್ಳಿಕ್ಕೆ ನಾನು ತಯಾರಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.